ಮಿನಿಸ್ಟರ್ಗಳಾಗಿರ್ಬೋದು, ನಿಮ್ಮ ಲೀಡರ್ಸ್ಗಳಾಗಿರ್ಬೋದು, ಎಲ್ಲರೂ ಕೂಡ ರಿಯಾಕ್ಟ್ ಮಾಡ್ತಿದ್ದಾರೆ. ಎಲ್ಲೂ ಕೂಡ ಲಾಸ್ಟ್ ಇಯರ್ ಕೂಡ ಇದೇ ತರ ಆಗಿತ್ತು. ಆಗ್ಲೇ DK Suresh ಅವರು ಪ್ರತ್ಯೇಕ ರಾಷ್ಟ್ರ ಆಗ್ಬೇಕು ದಕ್ಷಿಣ ಭಾರತ, ಈ ತರದೆಲ್ಲ ಮಾತಾಡಿ ಒಂದಷ್ಟು ವಿವಾದ ಆಗಿತ್ತು.
ಅಂದ್ರೆ ಕೊಟ್ಟು ತಗೊಳ್ಳೋವಂತಹ ಒಂದು ಮನಸ್ಥಿತಿ ಬಿಜೆಪಿಯವ್ರಿಗಿದೆ. ನಾವು ಕೊಟ್ರೆ ಅವ್ರು ನಮಗ್ ಕೊಡ್ಬೇಕು, ಇಲ್ಲಿಂದ ಏನು ಹೋಗ್ತಿಲ್ಲ. ಅಂದ್ರೆ ನಾವು GST ರೂಪದಲ್ಲಿ ದುಡ್ಡು ಕೊಡ್ತಿದೀವಿ, ಅಂದ್ರೆ ಅಧಿಕಾರ ಸಿಗ್ತಿಲ್ಲ.
ಎಲೆಕ್ಟ್ರಿಕ್ ವಾಹನಗಳಾಗಿರ್ಬಹುದು, ಸ್ಮಾರ್ಟ್ ಫೋನ್ ಆಗಿರ್ಬಹುದು, ಹತ್ತಿ ಬಟ್ಟೆ ಆಗಿರ್ಬೋದು, ಇಂಥ ಕೆಲವೊಂದು ಉದ್ದಿಮೆಗಳಲ್ಲಿ ಈ ತರದ ಪ್ರೈಸ್ ಕಮ್ಮಿ ಆಗಿದೆ ಅನ್ನುವಂಥ ವಿಚಾರ.
ನಾವ್ ಎಷ್ಟು ಕೋಟಿ ಜನ ಇದ್ದೀವಿ, ಅದರಲ್ಲಿ ಎಷ್ಟು ಜನಕ್ಕೆ ಇದು ಲಾಭ ಆಗುತ್ತೆ ಅಂದಾಗ 100ರಲ್ಲಿ 1% 2% ಜನಕ್ಕೆ ಲಾಭ ಆದ್ರೆ ಇದು ದೇಶದ ಜನರಿಗೆ ಆದ ಲಾಭವಾ?
ಈ ಸಲನೂ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ, ಬಜೆಟ್ನಲ್ಲಿ ಏನೇನೂ ಸಿಕ್ಕಿಲ್ಲ ಅಂತ ಆಗ್ಲೇ ಮಿನಿಸ್ಟರ್ಗಳಾಗಿರ್ಬೋದು, ನಿಮ್ಮ ಲೀಡರ್ಸ್ಗಳಾಗಿರ್ಬೋದು, ಎಲ್ಲರೂ ಕೂಡ ರಿಯಾಕ್ಟ್ ಮಾಡ್ತಿದ್ದಾರೆ. ಎಲ್ಲೂ ಕೂಡ ಲಾಸ್ಟ್ ಇಯರ್ ಕೂಡ ಇದೇ ತರ ಆಗಿತ್ತು. ಆಗ್ಲೇ DK Suresh ಅವರು ಪ್ರತ್ಯೇಕ ರಾಷ್ಟ್ರ ಆಗ್ಬೇಕು ದಕ್ಷಿಣ ಭಾರತ, ಈ ತರದೆಲ್ಲ ಮಾತಾಡಿ ಒಂದಷ್ಟು ವಿವಾದ ಆಗಿತ್ತು. ಪರಿಸ್ಥಿತಿ ಈಗೇನು ಬದಲಾಗಿಲ್ಲ ಅಂದ್ರೆ ಲಾಸ್ಟ್ ಟೈಮ್ ಈ ತರದೆಲ್ಲ ಕೇಳಲ್ಪಟ್ವಿ, ಮತ್ತೆ ಆ ತರದ ವಿವಾದ ತಾರತಮ್ಯ ಅಂತ ಅನ್ಕೊಳ್ಳೋದು ಬೇಡ ಅಂತ ಎಲ್ಲೂ ಕೂಡ ಅದನ್ನ ಕನ್ಸಿಡರ್ ಮಾಡ್ಲೇ ಇಲ್ವಾ ಈ ಸಲನು ಕರ್ನಾಟಕನ?
ಮೇಡಮ್, ಏನಂದ್ರೆ ಬಿಜೆಪಿಯವರ ತಲೆಯಲ್ಲಿ ಒಂದು ಬಲವಾಗಿ ಕೂತು ಬಿಟ್ಟಿದೆ. ಕರ್ನಾಟಕದಲ್ಲಿ ಈಗ ಬಿಜೆಪಿದು ನಿಮ್ಗೆ ಗೊತ್ತಿದೆ, ಆಂತರಿಕ ಕಚ್ಚಾಟ, ಒಳಜಗಳ ಅಂತ ಇದ್ದಿದ್ದು ಬೈಲಿಗೆ ಬಂದ್ಬಿಟ್ಟಿದೆ. ಮನೆಯೊಂದು 100 ಬಾಗಿಲು ಆಗಿದೆಯೋ ಅದು ಹೇಳಕ್ಕೆ ನಮ್ಗೆ ಒಂಥರ ಅನ್ಸುತ್ತೆ ಬಿಡಿ. ಅದು ಮಾಧ್ಯಮದಲ್ಲಿ ನೋಡಿದ್ರೆ ಅವರೇನು ಒಂದು ರಾಜಕೀಯ ನಾಯಕರ ಅಥವಾ ಮಕ್ಕಳ ಆದಿ ಬೀದಿ ಜಗಳ ಅಂತ ಆಗ್ಬಿಟ್ಟಿದೆ. ಕಂಡು ಕಂಡವ್ರು ಕಂಡು ಕಂಡ ರೀತಿಯಲ್ಲಿ ಸ್ಟೇಟ್ಮೆಂಟ್ ಕೊಡೋಕೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ. ವರಿಷ್ಠರಿಗೂ ಸಹ ಇವ್ರನ್ನ ಒಂದು ಮಾಡಕ್ಕೆ ಅಥವಾ ಇವ್ರನ್ನ ಹಿಡಿತದಲ್ಲಿ ಇಟ್ಕೊಳ್ಳೋಕೆ ಆಗ್ತಿಲ್ಲ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದೆ ಕರ್ನಾಟಕ ಬಿಜೆಪಿ ನಾಯಕರು. ಇವತ್ತು ವಿಜಯೇಂದ್ರ ಅವ್ರು ನೋಡಿ, ವಿಜಯೇಂದ್ರ ಅವ್ರನ್ನ ಒಪ್ಪಕ್ಕೆ ಯತ್ನಾಳ್ ಅವರು ರೆಡಿ ಇಲ್ಲ, ಇವ್ರದೊಂದು ಟೀಮು, ರೇಣುಕಾಚಾರ್ಯ ಅವರು ಒಂದು ಹೇಳಿಕೆ ಕೊಡ್ತಾರೆ, ಸುಧಾಕರ್ ಅವರು ಒಂದು ಹೇಳಿಕೆ. ಆಮೇಲೆ ಮೂಲ ಬಿಜೆಪಿಗರು ತಟಸ್ಥರಾಗ್ಬಿಟ್ಟಿದ್ದಾರೆ, ವಲಸೆ ಬಿಜೆಪಿಗರು ಒಂದು ಟೀಮ್ ಆಗ್ಬಿಟ್ಟಿದ್ದಾರೆ. ಮತ್ತೆ ಯಡಿಯೂರಪ್ಪ ವಿಜಯೇಂದ್ರ ಅವ್ರದ್ದು ಒಂದ್ ನಿಮಿಷ ಒಂದ್ ಹೇಳ್ತೀನಿ, ಅಲ್ಲ ನಾನು ರಾಜಕೀಯ ಮಾತಾಡ್ತಿಲ್ಲ, ಇದನ್ನೆಲ್ಲ ನೋಡಿ ಮತ್ತೆ ತಮಿಳ್ನಾಡಲ್ಲಿ ಬಿಜೆಪಿ ಖಾತೆ ಓಪನ್ ಆಗ್ಲಿಲ್ಲ, ಕೇರಳ ಅಲ್ಲಿ ಬಿಜೆಪಿ ಖಾತೆ ಓಪನ್ ಆಗ್ಲಿಲ್ಲ.
ಅಲ್ಲ, ಇದು ಕಾಂಗ್ರೆಸ್ನಲ್ಲೂ ಇದ್ದೇ ಇದೆ.
ಸೊ ಅವ್ರಿಗೆಲ್ಲೋ ಒಂದು ರೀತಿಯಲ್ಲಿ ದಕ್ಷಿಣ ಭಾರತದಲ್ಲಿ ಬಿಜೆಪಿಗೆ ಅಷ್ಟು ಒಲವಿಲ್ಲ, ಅಥವಾ ನಮ್ಮ ಕೈಯಲ್ಲಿ ಆಗಲ್ಲ, ನಾವು ಕೊಡೋದ್ರಿಂದ ನಮ್ಗೇನು ಪ್ರಯೋಜನ ಇಲ್ಲ ಅಂದ್ರೆ ಕೊಟ್ಟು ತಗೊಳ್ಳೋವಂತಹ ಒಂದು ಮನಸ್ಥಿತಿ ಬಿಜೆಪಿಯವ್ರಿಗಿದೆ. ನಾವು ಕೊಟ್ರೆ ಅವ್ರು ನಮಗ್ ಕೊಡ್ಬೇಕು, ಇಲ್ಲಿಂದ ಏನು ಹೋಗ್ತಿಲ್ಲ. ಅಂದ್ರೆ ನಾವು GST ರೂಪದಲ್ಲಿ ದುಡ್ಡು ಕೊಡ್ತಿದೀವಿ, ಅಂದ್ರೆ ಅಧಿಕಾರ ಸಿಗ್ತಿಲ್ಲ ಇಲ್ಲಿಂದ ಅನ್ನೋದು ಅವ್ರ ಮನಸ್ಸಿಗೆ ಬಂದಿರ್ಬೋದೇನೋ. ಅದೇ ಕಾರಣಕ್ಕೆ. ಆಮೇಲೆ ಇನ್ನೊಂದು, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಅವರು ಸಹಿಸ್ಕೊಳಕ್ ಆಗ್ದೇನೆ ಯಾವುದೇ ಇದನ್ನ ಕೊಡಕ್ಕೆ ಅವ್ರಿಗೆ ಇಷ್ಟ ಇಲ್ಲ ಅಂತ ಅನ್ಸುತ್ತೆ ಮೇಡಮ್. ಆದ್ರೆ ನಮ್ಮ ರಾಜ್ಯದಿಂದ ಹೋದಂತಹ MPಗಳಲ್ಲಿ ದಮ್ಮು ತಾಕತ್ತು ಅನ್ನೋದು ಇದ್ದಿದ್ರೆ ಮೇಡಮ್, ಇವತ್ತಲ್ಲ ಇವತ್ತು ಕಡಿಮೆ ಎಂಪಿಗಳಿರ್ಬೋದು, ಆದರೆ ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಬಿಜೆಪಿ ಸರ್ಕಾರಗಳು ಇದ್ದಾಗಲೇ ಮಾಡೋಕ್ಕಾಗಲಿಲ್ಲ, ಈಗ ಏನು ಮಾಡಲ್ಲ ಅನ್ನೋದೇ ನಮ್ಮ ಒಂದು ಅನಿಸಿಕೆ.
ಆಮೇಲೆ ಈಗ ಡೆಲ್ಲಿ ಎಲೆಕ್ಷನ್ ಬೇರೆ ಇದೆ 4 ದಿನದಲ್ಲಿ. ಈ ಬಜೆಟ್ ಡೆಲ್ಲಿ ಎಲೆಕ್ಷನ್ ಮೇಲೆ ಏನಾದರೂ ಎಫೆಕ್ಟ್ ಆಗುತ್ತೆ ಅಂತ ಅನ್ಸುತ್ತಾ?
ನನಗೇನು ಅಂತ ಪರಿಣಾಮ ಬೀರುತ್ತೆ ಅಂತ ಅನ್ಸಲ್ಲ ಮೇಡಮ್. ಇದು ನಾವು ಅನ್ಕೊಂಡಿರೋ ಅಂತಹ ಬಜೆಟ್ ಏನಲ್ಲ, ಓ ಆಹಾ ಓಹೋ ಅನ್ನೋಂಥ ಬಜೆಟ್ ಏನಿಲ್ಲ, ತಿರುಗಿ ನೋಡಬೇಕು ಅನ್ನೋಂಥ ಬಜೆಟ್ ಏನಲ್ಲ. ನಾವು ಈಗ ಈವರೆಗೂ ನಾವು ನೋಡಿರೋ ಅಂಥದ್ದು, ನಾವು ನಮ್ಮ ವಯಸ್ಸನ್ನು ಮೀರಿ ಎಲ್ಲ ಬಜೆಟ್ಗಳ ಬಗ್ಗೆ ನಾವು ತಿಳ್ಕೊಂಡಾಗ, ಓದಿದಾಗ ಆ ಬಜೆಟ್ಗಳಿಗೆಲ್ಲ ಕಂಪೇರ್ ಮಾಡಿದ್ರೆ ಇದೇನು ಅಂತ ಬಜೆಟ್ ಅಂತ ನನಗೇನು ಅನಿಸ್ಲಿಲ್ಲ. ಡೆಲ್ಲಿ ಎಲೆಕ್ಷನ್ನಲ್ಲಿ ನನಗೆ ಗೊತ್ತಿರೋ ಹಾಗೆ ಕೇಜ್ರಿವಾಲ್ ಅವರು ಇದ್ದಾರೆ, ನಮ್ಮ ಕಾಂಗ್ರೆಸ್ನ ಅನೇಕ ನೇತಾರರು ಇವಾಗ ಅಲ್ಲಿ ಏನಿದ್ದಾರೆ, ನಮ್ಮ ಕಾಂಗ್ರೆಸ್ ಸರ್ಕಾರ ಏನಿದೆ, ನಮ್ಮ ಕಾಂಗ್ರೆಸ್ ಸರ್ಕಾರ ಇತ್ತೀಚೆಗೆ ಒಳ್ಳೆ ಕೆಲಸಗಳು, ನಮ್ಮ ರಾಹುಲ್ ಗಾಂಧಿಯವರ ನೇತೃತ್ವ ಇರ್ಬೋದು, ಆಮೇಲೆ ಉತ್ತರ ಭಾರತದಲ್ಲಿ ಕೆಲವೊಂದು ರಾಜ್ಯಗಳಲ್ಲಿ ಮಾಡಿರುವಂತಹ ಕೆಲಸಗಳು, ಈಗ ನಮ್ಮ ಕರ್ನಾಟಕ ಕಾಂಗ್ರೆಸ್ಸನ್ನೇ ತಗೊಂಡಾಗ ಎಕ್ಸಾಂಪಲ್ ಆಗಿ ತಗೊಂಡು ಬೇರೆ ರಾಜ್ಯಗಳಲ್ಲೂ ಸಹ ಇದರ ಬಗ್ಗೆ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನ ಮಾಡ್ತಾ ಇರೋ ರೀತಿ ಇರ್ಬೋದು, ಇವೆಲ್ಲವೂ ಸಹ ಬಿಜೆಪಿಗೆ ಮೈನಸ್ ಆಗುತ್ತೆ ಅಂತಾನೆ ಅನ್ಸುತ್ತೆ. ಯಾಕಂದ್ರೆ ಕೇಜ್ರಿವಾಲ್ ಅವರು ಸಹ ಒಂದಷ್ಟು ಒಳ್ಳೆ ಕೆಲಸಗಳು ಮಾಡಿದ್ರು ಅನ್ನೋದನ್ನು ನಾನು ವೈಯಕ್ತಿಕವಾಗಿ ಹೇಳ್ತಿದ್ದೀನಿ, ಪಾರ್ಟಿ ದೃಷ್ಟಿಯಿಂದ ಹೇಳ್ತಿಲ್ಲ. ಅಲ್ಲಿ ಏನೋ ಕೆಲವೊಂದು ಜನಗಳಿಗೆ ಉಚಿತವಾಗಿ ಕೆಲವೊಂದು ಕೆಲಸಗಳು ಮಾಡಿದ್ರು ಅಂತ ಇರುತ್ತೆ, ಅದು ಅವ್ರಿಗೆ ಮೈನಸ್ ಆಗ್ಬೋದು. ಆಮೇಲೆ ಕಾಂಗ್ರೆಸ್ನ ಇತ್ತೀಚಿನ ಬೆಳವಣಿಗೆನೂ ಅವ್ರಿಗೆ ಮೈನಸ್ ಆಗ್ಬೋದು ಅಂತ ಅನ್ಸುತ್ತೆ. ಈಗ ನಮ್ಮ DCM ಅವರು ಡೆಲ್ಲಿಯಲ್ಲೇ ಇದ್ದಾರೆ, ಪ್ರಚಾರದಲ್ಲಿ ಇದ್ದಾರೆ. ಸೊ ನಮ್ಮ ಕರ್ನಾಟಕ ಅಥವಾ ತೆಲಂಗಾಣ ನಮ್ಮ ರೇವಂತ್ ರೆಡ್ಡಿ ಅವರು ಮಾಡ್ತಾ ಇರುವಂಥ ಕೆಲಸಗಳು ಇವೆಲ್ಲ ಅವ್ರ ಎಕ್ಸಾಂಪಲ್ ಆಗಿ ತಗೊಂಡಾಗ ಬಿಜೆಪಿಗೆ ತುಂಬಾ ಮೈನಸ್ ಆಗುತ್ತೆ. ಬಜೆಟ್ ಇಂದ ಅಂತೂ ಮೇಡಮ್ ಏನೂ ಪರಿಣಾಮ ಬೀರಲ್ಲ.
ಈಗ ಕೆಲವೊಂದು ವಸ್ತುಗಳ ಬೆಲೆ ಕೂಡ ಕಮ್ಮಿ ಆಗಿದೆ. ಆಗ್ಲೇ ಹೇಳ್ದ ಹಾಗೆ ಕೆಲವೊಂದು ಔಷಧಿಗಳಾಗಿರಬಹುದು, ಎಲೆಕ್ಟ್ರಿಕ್ ವಾಹನಗಳಾಗಿರಬಹುದು, ಸ್ಮಾರ್ಟ್ ಫೋನ್ ಆಗಿರಬಹುದು, ಹತ್ತಿ ಬಟ್ಟೆ ಆಗಿರ್ಬೋದು, ಇಂಥ ಕೆಲವೊಂದು ಉದ್ದಿಮೆಗಳಲ್ಲಿ ಈ ಥರದ ಪ್ರೈಸ್ ಕಮ್ಮಿ ಆಗಿದೆ ಅನ್ನುವಂಥ ವಿಚಾರ ಜನರಿಗೆ ಸಾಮಾನ್ಯವಾಗಿ ಖುಷಿ ಕೊಟ್ಟೆ ಕೊಡುತ್ತೆ ಅಲ್ವಾ ಯೂಶಲಿ? ಅದನ್ನ ನೀವು ಯಾವ ತರ welcome ಮಾಡ್ತೀರಾ, ಅಂದ್ರೆ ಯಾವ ರೀತಿ ಎಕ್ಸೆಪ್ಟ್ ಮಾಡ್ತೀರಾ ಅದನ್ನ?
ಮೇಡಮ್ ಈಗ ಅವರೇ ಎಲೆಕ್ಟ್ರಿಕ್ ಅಂದ್ರೆ ಯಾವುದು, ಕೆಲವೊಂದು ಮಾತ್ರ ಮೊಬೈಲ್ ಫೋನ್ಸ್, LED TVs. ನನಗೆ ಒಂದು ಆಶ್ಚರ್ಯ ಏನು ಗೊತ್ತಾ ಮೇಡಮ್, ಈಗ TV ಮನೆಯಲ್ಲಿ ಎಷ್ಟು ವರ್ಷಕ್ಕೊಂದ್ಸಲಿ ನಾವು ಚೇಂಜ್ ಮಾಡ್ತೀವಿ ಮೇಡಮ್? 10 ವರ್ಷ. ಮಿಡ್ಲ್ ಕ್ಲಾಸ್ ಅವರಂತೂ ಇಡೀ ಲೈಫೇ ಒಂದು ಟಿವಿಯಲ್ಲೇ ನಡೆದು ಬಿಡುತ್ತೆ. ಹೈಯರ್ ಮಿಡ್ಲ್ ಕ್ಲಾಸ್ ಅವರು ಮೇ ಬಿ ಒಂದು 5 ವರ್ಷ 10 ವರ್ಷಕ್ಕೆ. ಅದರಿಂದ ಏನು ನಮ್ಮ ಜೀವನ ಮಟ್ಟದಲ್ಲಿ ಯಾವುದೇ ಒಂದು ಪರಿಣಾಮ ಬೀರಲ್ಲ ಇದು ನನ್ನ ಪ್ರಕಾರ. ಮೊಬೈಲ್ ಅಂದ್ರೂ ಅಷ್ಟೇ, ನಾನು ಅದೇ ಹೇಳೋದು, ಎಲೆಕ್ಟ್ರಿಕ್ ಗ್ಯಾಡ್ಗೆಟ್ಸ್ ಅನ್ನೋದು ಇವಾಗ ಕೆಲವರು ಇವಾಗ ಯೂತ್ಸ್ ಏನಾದರೂ ಚೇಂಜ್ ಮಾಡ್ಬೋದು. ನಾನು ಹೇಳೋದು ಒಟ್ಟಾರೆ ದೇಶದ ಜನಸಂಖ್ಯೆಯನ್ನು ತಗೊಂಡಾಗ ಇದರ ಒಂದು ಲಾಭ ಜನಸಾಮಾನ್ಯರಿಗೆ ಎಲ್ಲಿ ಸಿಗುತ್ತೆ? ನಾವು ಎಷ್ಟು ಕೋಟಿ ಜನ ಇದ್ದೀವಿ, ಅದರಲ್ಲಿ ಎಷ್ಟು ಜನಕ್ಕೆ ಇದು ಲಾಭ ಆಗುತ್ತೆ ಅಂದಾಗ 100ರಲ್ಲಿ 1% 2% ಜನಕ್ಕೆ ಲಾಭ ಆದರೆ ಇದು ದೇಶದ ಜನರಿಗೆ ಆದ ಲಾಭವಾ? ಇಲ್ಲ. ಅಭಿವೃದ್ಧಿನ? ಇಲ್ಲ. ಆಮೇಲೆ ಇವರು ಅದನ್ನೇ ಇವಾಗ ನೀವು ಹೇಳ್ದಂಗೆ ಬರ್ತೀನಿ. ಇವಾಗ ವಾಹನಗಳ ಬಗ್ಗೆ ನೀವು ಹೇಳಿದ್ರಿ, ನಾನು ಅದನ್ನೇ ಈಗ ಹೇಳಕ್ ಹೋದೆ.
ನೀವು ಒಂದು ಈಗ ಕಾರ್ ತಗೋತೀರಾ, ಸಪೋಸ್ ನೀವೊಂದು 20 ಲಕ್ಷ, ಒಂದು 20 ಲಕ್ಷದ ಕಾರ್ ತಗೋತೀರಾ ಅಂತ ಹೇಳಿ ಒಂದು ಎಕ್ಸಾಂಪಲ್ ಆಗಿ ಹೇಳ್ತೀನಿ ಮೇಡಮ್, ನಾನು ವಾಹನ ಅಂತ ಬಂದಾಗ ಹೇಳ್ತೀನಿ. ಒಂದು 20 ಲಕ್ಷದ ನೀವು ಕಾರ್ ತಗೊಂಡಾಗ ಮಧ್ಯಮ ವರ್ಗದವ್ರು ಯಾರೂ ಕ್ಯಾಶ್ ಕೊಟ್ಟು ತಗೊಳ್ಳಲ್ಲ, ಲೋನ್ಗೆ ಹೋಗ್ತಾರೆ, ಅಗೇನ್ ಅಲ್ಲಿ GST ಹೋಗುತ್ತೆ. ಅದಾದಮೇಲೆ ಪೆಟ್ರೋಲ್ ಡೀಸೆಲ್ಗೆ ಹೋಗ್ತೀರಾ, ಅಲ್ಲೂ GST ಹೋಗುತ್ತೆ. ಅದಾದಮೇಲೆ ರೋಡ್ಗೆ ಇಳಿತೀರಾ, ಅಲ್ಲೂ GST road tax ಕಟ್ತೀರಾ. ಮತ್ತೆ ನಾನು ಹೇಳೋದು ಇನ್ನೇನು ಜನಸಾಮಾನ್ಯನಿಗೆ ಲಾಭ ಇದೆ ಇದರಿಂದ? ನೀವು ಏನೇ ಇವಾಗ ಪರ್ಚೇಸ್ ಮಾಡ್ರು, ಆಮೇಲೆ ಒಟ್ಟಾರೆ ಜನಜೀವನ ಇವತ್ತು ನಾವು ದಿನದ ಅಗತ್ಯತೆಗಳು ಅಂತ ನೋಡೋಣ ಮೇಡಮ್. ಬೆಳಗ್ಗೆ 6 ಗಂಟೆಯಿಂದ ಸಂಜೆ ರಾತ್ರಿ ಮಲಗೋವರೆಗೂ ನಾವು ಏನೆಲ್ಲ ಯೂಸ್ ಮಾಡ್ತೀವಿ ಅಂತ ಪಟ್ಟಿ ಮಾಡಿದಾಗ ಇವರು ಕೊಟ್ಟಿರೋದು 100 ವಸ್ತುಗಳಲ್ಲಿ 2 ವಸ್ತುಗಳಿಗೆ, ಇನ್ನು 98 ವಸ್ತುಗಳ ಮೇಲೆ ಏರಿಕೆಯಲ್ಲಿದೆ. ನೀವು ತಗೊಳ್ಳಿ, ಟಾಯ್ಲೆಟ್ರೀಸ್ ತಗೊಳ್ರಿ, ಸ್ಯಾನಿಟರಿ ವೈಸ್ ತಗೊಳ್ಳಿ, ಇದೆಲ್ಲ ಲೆಕ್ಕ ಮಾಡಬೇಕಿತ್ತು. ಇವರು ಹತ್ತಿ ಬಟ್ಟೆ ಅಂತ ಮಾತ್ರ ಹೇಳ್ತಾರೆ. ಎಷ್ಟು ಜನ ಮೇಡಮ್ ಹತ್ತಿ ಬಟ್ಟೆ ಹಾಕ್ಕೊಳ್ತಾ ಇದ್ದಾರೆ? ಹತ್ತಿ ಬಟ್ಟೆಯ ರೇಟ್ ಎಷ್ಟಿದೆ ಇವತ್ತು ಮಾರ್ಕೆಟಲ್ಲಿ? ಜನಸಾಮಾನ್ಯ ತಗೊಳಕ್ ಆಗ್ತಾ ಇದೆಯಾ? ಅದನ್ನು ನಾವು ಯೋಚನೆ ಮಾಡಬೇಕಾಗತ್ತೆ. ಒಂದು ಉದ್ಯಮವನ್ನ ಇವರು ಎಲ್ಲೋ ಒಂದ್ ಕಡೆ ಜನಗಳಿಗೆ ನಾವು ಹತ್ತಿ ಬಟ್ಟೆಯನ್ನ ಹೆಚ್ಚಾಗಿ ತಗೊಳ್ಳೋದ್ರಿಂದ ಹತ್ತಿ ಉದ್ಯಮವನ್ನ ನಾವು ಮುಂದೆ ತರ್ತೀವಿ, ಅದೆಲ್ಲ ಒಪ್ಪಕ್ಕಾಗಲ್ಲ. ನಾವು ಜನಸಾಮಾನ್ಯನಿಗೆ ಏನ್ ಬೇಕು, ಅವನ 100 ಅಗತ್ಯಗಳಲ್ಲಿ ಒಂದು ಸರ್ಕಾರ 50 ಅಗತ್ಯಗಳನ್ನ ಪೂರೈಸಬೇಕಾಗತ್ತೆ. ಕಾಸ್ಮೆಟಿಕ್ಸ್ ಮೇಡಮ್, ಹೆಣ್ಮಕ್ಳು ಯಾವ ಹೆಣ್ಮಕ್ಳು ಕಾಸ್ಮೆಟಿಕ್ಸ್ ಉಪಯೋಗಿಸಲ್ಲ? ಅದು ಡಿಟರ್ಜೆಂಟ್ ಸೋಪ್ ಇಲ್ಲದೆ ಬಟ್ಟೆ ಒಗೆಯಕ್ಕಾಗಲ್ಲ, ಸರ್ಪ್ ಇಲ್ಲದೆ ಬಟ್ಟೆ ಒಗೆಯಕ್ಕಾಗಲ್ಲ. ಆ ಥರ ಪ್ರತಿಯೊಂದನ್ನು ನಾವು ಗಣನೆಗೆ ತಗೋಬೇಕಾಗತ್ತೆ ಈ ರೀತಿಯಲ್ಲಿ. ಅದಲ್ಲದೆ ಮಹಿಳಾ ಸಬಲೀಕರಣಕ್ಕೆ ಇವರು ಮಾಡಿರೋದೇನು, ಅದೇ ನಾನು ಹೇಳ್ದೆ, ಮುದ್ರಾ ಯೋಜನೆಯಲ್ಲಿ 2 ಕೋಟಿ ಕೊಟ್ಬಿಡ್ತೆ. 2 ಕೋಟಿ ಮಾಡೋ ಸ್ಟಾರ್ಟಪ್ಗೆ ಮಾತ್ರ ಅರ್ಹ ಇರುವಂತಹ ಹೆಣ್ಣು ಮಕ್ಕಳು ಎಷ್ಟು ಜನ ಇದ್ದಾರೆ ನಮ್ಮ ದೇಶದಲ್ಲಿ? ಮಿಕ್ಕಿದ ಹೆಣ್ಣು ಮಕ್ಕಳು ಏನ್ ಮಾಡ್ಬೇಕು? ವಿದ್ಯಾವಂತ ಹೆಣ್ಣು ಮಕ್ಕಳಿದ್ದಾರೆ, ಅವ್ರಿಗೂ ಏನ್ ಮಾಡ್ಕೊಟ್ಟಿದ್ದಾರೆ ಇವರು? ಏನೂ ಇಲ್ಲದೆ ಝೀರೋ ಅಲ್ಲಿರುವಂತಹ ಹೆಣ್ಣು ಮಗುಗೆ ನೀವೇನ್ ಮಾಡಿದ್ದೀರಾ? ಆಕೆ ತಾನೇನಾದ್ರೂ ಸ್ಟಾರ್ಟಪ್ ಮಾಡ್ಬೇಕಂದ್ರೆ ಹೇಗ್ ಮಾಡ್ಬೇಕು? ಸೊ ಈ ರೀತಿ ಅವ್ರಿಗೆ ಸವಲತ್ತುಗಳನ್ನ ಕೊಡಬೇಕು, ಶಿಕ್ಷಣದ ಗುಣಮಟ್ಟವನ್ನ ಹೆಚ್ಚು ಮಾಡಬೇಕು. ಅದಲ್ಲದೆ ನಾನು ಹೇಳೋದು, ಸ್ಟಾರ್ಟಪ್ಸ್ ಅಂತ ನಾವು ಮಾಡೋದಕ್ಕಿಂತಲೂ ಸರ್ಕಾರನೇ ಸ್ಟಾರ್ಟಪ್ಗಳನ್ನ ಮಾಡಿ ಅಲ್ಲಿ ಹೆಚ್ಚಿನ ಉದ್ಯೋಗಾವಕಾಶಗಳನ್ನ ಹೆಣ್ಣು ಮಕ್ಕಳಿಗೆ ಕೊಡಬೇಕು. ಹೆಣ್ಣು ಮಕ್ಕಳಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟಾಗ ಇಡೀ ದೇಶ ಉದ್ಧಾರ ಆಗತ್ತೆ.
ಮತ್ತಿವಾಗ ಯಾಕೆ ಇವಾಗ ನೀವು ಹೇಳ್ತಿದ್ದೀರಾ ಒಂದಷ್ಟು ಏನು ಯೂಸ್ ಇಲ್ಲ, ಕೆಲವೊಂದು ಇಂಪ್ಲಿಮೆಂಟ್ ಆಗೋದೇ ಇಲ್ಲ, ಕೇವಲ ಬಜೆಟ್ನಲ್ಲಿ ಏನು ಹೇಳಿರ್ತಾರೆ ಅಲ್ಲಿಗಷ್ಟೇ ಸೀಮಿತ ಅಂತ. ಬಟ್ ಈಗ ನೀವು ನೋಡ್ತಿದ್ದೀರಾ, ಈಗ ನಿಮ್ಮ ನಾಯಕರ ಹೇಳಿಕೆಗಳ ಜೊತೆಗೆ ಬಿಜೆಪಿ ನಾಯಕರು ಕೂಡ ಯಾವ ರೀತಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಅಂದ್ರೆ, ಇದು ಬಂಪರ್ ಬಜೆಟ್, ಮಧ್ಯಮ ವರ್ಗದವರಿಗಂತೂ ಸೂಪರ್ ಡೂಪರ್ ಬಜೆಟ್ ಅನ್ನೋ ರೀತಿಯಲ್ಲಿದೆ, ಜನಪ್ರಿಯ ಬಜೆಟ್ ಆಯ್ತು ಅಂತೆಲ್ಲ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಸೊ ಜನರಿಗೀಗ ಒಂದು ಕನ್ಫ್ಯೂಷನ್ಸ್, ನೀವು ಹೇಳೋ ಹಾಗೆ ನೀವು ಪಾರ್ಟಿ ಅಂತ ಬಿಟ್ಬಿಡೋಣ, ಇಲ್ಲಿ ಬಿಜೆಪಿ ಕಾಂಗ್ರೆಸ್ ಅನ್ನೋದು ಬೇಡ, ಜನರಿಗೆ ಈ ತರದ ಕನ್ಫ್ಯೂಷನ್ಸ್. ಯಾಕೆಂದ್ರೆ ಕೇಂದ್ರದ ನಾಯಕರಿಂದ ಹಿಡಿದು ರಾಜ್ಯದ ಬಿಜೆಪಿ ನಾಯಕರೆಲ್ಲರೂ ಕೂಡ ಸಮರ್ಥನೆಯನ್ನ ಮಾಡ್ಕೊಳ್ತಿದ್ದಾರೆ. ಅಂದ್ರೆ because ಅವ್ರದೇ ಪಾರ್ಟಿಯವರು ಬಜೆಟ್ ಮಂಡನೆ ಮಾಡಿದ್ದಾರೆ, ಅಫ್ಕೋರ್ಸ್ ಅದು ಅದನ್ನೇ ಹೇಳಬೇಕು. ನೀವು ನೋಡಿದ್ರೆ ಕಂಪ್ಲೀಟ್ ಆಗಿ ವಿರೋಧ ಮಾಡ್ತಾ ಇದ್ದೀರಾ ಅಂದ್ರೆ ಇಲ್ಲಿ ಜನರಿಗೆ ಕನ್ಫ್ಯೂಷನ್ಸ್, ಯಾವ್ದು ಸರಿ, ಯಾವ ಇವ್ರು ನೋಡಿದ್ರೆ ಹಿಂಗೆ ಹೇಳ್ತಾರೆ ಹಿಂಗೆ ಹೇಳ್ತಾರೆ. ಕೆಲವರಿಗೆ ಬಜೆಟ್ ಅಂದ್ರೆ ಈಗಲೂ ಕೂಡ ಬೇಸಿಕ್ ಅಷ್ಟೊಂದು ನಾಲೆಡ್ಜ್ ಇರೋದಿಲ್ಲ. ಸೊ that ಅವರಿಗೆ ತಗೊಳ್ಳೋದಾದ್ರೂ ಹೆಂಗೆ ಜನ ಇದನ್ನ ಯಾರು ಅಭಿಪ್ರಾಯನ ಕನ್ಸಿಡರ್ ಮಾಡಬೇಕು ಅಂತ ಕನ್ಫ್ಯೂಸ್ ಆಗ್ತಾರೆ.
ಮೇಡಮ್, ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಮೊದಲು ನಮ್ಮ ಒಟ್ಟಾರೆ ಬಜೆಟ್ 48 ಲಕ್ಷ ಕೋಟಿ ಇತ್ತು, ಈ ಸರಿ 47 ಲಕ್ಷ ಕೋಟಿ ಆಗಿದೆ. ನಾವು ಇಲ್ಲೇ ಯೋಚನೆ ಮಾಡಬೇಕು, ವರ್ಷದಿಂದ ವರ್ಷಕ್ಕೆ ಬಜೆಟ್ ಗಾತ್ರ ಹೆಚ್ಚಾದಾಗಲೇ ಒಟ್ಟಾರೆಯಾಗಿ 50.65 ಇದು ಬೇಸಿಕ್ ಬರುತ್ತೆ, 50.65 ಲಕ್ಷ ಕೋಟಿ ಬಜೆಟ್ ಅಂತ ಹೇಳ್ತಾರೆ.
50 ಲಕ್ಷ ಕೋಟಿ ಬಜೆಟ್ ಅಂತ. ಹಾ ಹಾ ಓಕೆ.
ನಮ್ಮ ಬಜೆಟ್ನ ಗಾತ್ರ ಜಾಸ್ತಿ ಆದಾಗ ಮಾತ್ರ ದೇಶ ಅಭಿವೃದ್ಧಿಗೆ ಸಾಧ್ಯ ಅಂತ ನಾನು ಹೇಳ್ತೀನಿ. ಆದ್ರೆ ಇವರು ಎಲ್ಲೋ ಒಂದ್ ಕಡೆ ಇರೋದನ್ನ ಮೇಂಟೈನ್ ಮಾಡ್ತಿದಾರಷ್ಟೇ. ಇವ್ರು ಏನು ಹೊಸದಾಗಿ ಮಾಡೋವಂತ ಮನಸ್ಥಿತಿಯಲ್ಲಿ ಇಲ್ಲ ಇವರು.
ಹೌದು.
ಇವರು ಜಸ್ಟ್ ಸರ್ಕಾರನ ಮೇಂಟೈನ್ ಮಾಡ್ತಿದ್ದಾರೆ. ಸೊ ಈ ಮೇಂಟೈನ್ ಅಲ್ಲಿ ಸಿಕ್ಕಾಕೊಂಡು ಒದ್ಲಾಡೋನು ಜನಸಾಮಾನ್ಯನೇ. ಇವರು ಅವ್ರು ಹೇಳ್ತಿದ್ದಾರೆ ಸಮರ್ಥನೆ, ಬಿಜೆಪಿಯಲ್ಲಿ ಯಾರು ಮೇಡಮ್ ಸಮರ್ಥನೆ ಮಾಡ್ಕೊಳ್ಳಲ್ಲ. ಯಾರೋ ಒಬ್ರು ನಾಯಕರು ಏನೋ ಒಂದು ಹೇಳ್ಬಿಟ್ರು ಅಂದ್ರೆ ಅದನ್ನೇ ಸಾವಿರ ತರ ತಿರುಗಿಸಿ ಮುರುಗಿಸಿ ಬರೆಯೋದು. ನಾವ್ ಯಾವಾಗ್ಲೂ ಹೇಳ್ತಿರ್ತೀವಿ, ಪಕ್ಷಾತೀತವಾಗಿ ನೀವು ಮಾತಾಡಿ ಅಂತ ಹೇಳಿದ್ದೀರಾ. ಆದ್ರೆ ಬಿಜೆಪಿಯವರು ಯಾವಾಗ್ಲೂ ಇಷ್ಟೇ, ಒಬ್ಬ ನಾಯಕರು ಏನಾದ್ರೂ ಒಂದು ಸ್ಟೇಟ್ಮೆಂಟ್ನ ಕೊಟ್ಟನೆ ಅದನ್ನ 100 ತರ 1000 ತರ ತಿರುಗಿಸಿ ಮುರುಗಿಸಿ ಮಾತಾಡೋದು. ಆದ್ರೆ ಆ ಯಾರು ಮಾತಾಡಿ ಬರೀತಿರ್ತಾನೋ ಆ ವ್ಯಕ್ತಿಗೂ ಆ ಬೆನಿಫಿಟ್ ಸಿಕ್ಕಿರಲ್ಲ. ನಾನು ಎಷ್ಟೋ ಸಲ ನಾನು ಕೆಲವೊಂದು ಕಡೆ ಡಿಬೇಟ್ಗಳು ಏನಾದರೂ ಬರೆದಾಗ ಅಥವಾ ಬಿಜೆಪಿಯವ್ರಿಗೂ ನಮಗೂ ವಾಗ್ವಾದ ನಡೆದಾಗ ಹೇಳ್ತಾ ಇರ್ತೀನಿ, ನೀವು ಎಷ್ಟೆಲ್ಲ ಹೇಳ್ತೀರಾ ರೈತರಿಗೆ ದುಡ್ಡು ಬರ್ತಿದೆ ದುಡ್ಡು ಬರ್ತಿದೆ, ನಿಮ್ದೊಂದು ಹಳ್ಳಿ ಇದೆ, ನೀವು ಹೋಗಿ ಸರ್ವೆ ಮಾಡಿ ಎಷ್ಟು ಜನಕ್ಕೆ ದುಡ್ಡು ಬಂದಿದೆ. ನೀನು ಒಂದು ರೆಸ್ಪಾನ್ಸಿಬಲ್ ಪರ್ಸನ್ ಆಗಿ ವರ್ಕ್ ಮಾಡ್ಬೇಕಿಲ್ಲಿ. ನಾನು ಬಿಜೆಪಿ ನಾನು ಕಾಂಗ್ರೆಸ್ ಅನ್ನೋದಕ್ಕಿಂತಲೂ ನೀನು ಜನಗಳಿಗೆ ಏನು ಮಾಡಿದೆ, ಪಕ್ಷದಿಂದ ನೀನು ಏನು ಕೊಟ್ಟೆ ಅನ್ನೋದನ್ನ ನೀನು ಸರ್ವೆ ಮಾಡಿ ನನಗೆ ಹೇಳು. ಅದನ್ನ ಮಾಡ್ತಿಲ್ಲ ಯಾರೂನು. ಯಾವುದೋ ಟಿವಿಯಲ್ಲಿ ಮಾಧ್ಯಮದಲ್ಲಿ ಒಬ್ಬರು ಲೀಡ್ರ್, ನಮ್ಮ ಲೀಡ್ರ್ ಹೇಳಿದ್ರು, ನಾನು ಹೇಳಿದೆ ನಾವು ಗ್ರೌಂಡ್ ರಿಪೋರ್ಟ್ ತಗೋಬೇಕು, ತಲುಪ್ತಿದ್ಯಾ ನಿಜವಾಗ್ಲೂ? ನಾನು ಅದನ್ನೇ ಎಕ್ಸಾಂಪಲ್ ಆಗಿ ನಿಮ್ಗೆ ಹೇಳಿದ್ದು ಮುದ್ರಾ ಯೋಜನೆದು. ರೈತರಿಗೂ ಅಷ್ಟೇ, ನಾವಿವಾಗ ಇವರು ಕೃಷಿ ಕ್ಷೇತ್ರದಲ್ಲಿ ಇವಾಗೇನೋ ಜಾಸ್ತಿ ಮಾಡಿದ್ದಾರೆ ಅನ್ಸುತ್ತೆ ಕೊಡೋದು ಅಂತ, ಇದೆಲ್ಲ ಮೇಡಮ್ ಮಾಡಬೇಕಾಗಿರೋದು. ನಮ್ಮ ಇವಾಗ ನೋಡಿ, ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದಾಗ ನಮ್ಮ ದೇಶದ ಕೃಷಿ ಉತ್ಪನ್ನಗಳು ಗುಣಮಟ್ಟ ಕಡಿಮೆ ಇದೆ ಅಂತ ಬರ್ತಿದೆ. ಯಾಕಂದ್ರೆ ನಮ್ಮ ದೇಶದಲ್ಲಿ ಹೆಚ್ಚು ಪೆಸ್ಟಿಸೈಡ್ಸ್ ಯೂಸ್ ಮಾಡ್ತಾರೆ. ಅದಕ್ಕೆ ಏನು ಕ್ರಮಗಳನ್ನ ತಗೋಬೇಕು ಇವ್ರು ತಗೊಂಡಿದಾರ? ಸ್ಟೋರೇಜು ಅಂದ್ರೆ ಡಿಸ್ಟಿಕ್ ವೈಸ್ ಇರ್ಬೋದು, ತಾಲೂಕ್ ವೈಸ್ ಇರ್ಬೋದು, ಅಲ್ಲೆಲ್ಲಾನು ಸಹ ಕೃಷಿಯಲ್ಲಿ ಮಾರ್ಪಾಡುಗಳನ್ನ ತಂದಾಗ ಉದ್ಯೋಗಾವಕಾಶಗಳು ಹೆಚ್ಚಾಗುತ್ತೆ. ರೈತರಿಗೆ ಟ್ರೈನಿಂಗ್ ಬೇಕಾಗುತ್ತೆ, ಟೆಕ್ನಾಲಜಿ ಬೇಕಾಗುತ್ತೆ. ನೀವು ಬೇರೆ ಹೊರ ದೇಶಗಳನ್ನ ನೋಡಿ, ಚೈನಾ ನೋಡಿ, ಯಾವ ರೀತಿ ಅವರು ಇವತ್ತಿನ ದಿವಸ ಕೃಷಿ ಕ್ಷೇತ್ರದಲ್ಲಿ ಟೆಕ್ನಾಲಜಿಯನ್ನು ಅಳವಡಿಸ್ಕೊಂಡಿದ್ದಾರೆ. ಯುವ ಜನರನ್ನ ತೊಡಗಿಸ್ಬೇಕು ನಾವು ಅದರಲ್ಲಿ. ಓದಿದ ತಕ್ಷಣ ITನ BTನ ಅನ್ನೋದನ್ನ ಬಿಟ್ಟು ಕೃಷಿಯಲ್ಲೂ ಸಾಕಷ್ಟು ಅವಕಾಶಗಳಿದೆ ನಮ್ಮಲ್ಲಿ. ಇವಾಗ ಹಾರ್ಟಿಕಲ್ಚರ್ ಅಂತ ಅದು ಬರ್ಬೋದು, ಈಗ GKVK ಕೃಷಿ ಉತ್ಪನ್ನ ಕ್ಷೇತ್ರಗಳು ಸಾಕಷ್ಟಿರುತ್ತೆ. ಅದನ್ನ ಕೃಷಿ ವಲಯದಲ್ಲಿ ಯುವ ಜನತೆಯನ್ನ ತೊಡಗಿಸಿ ಅಲ್ಲಿ ಉದ್ಯೋಗಾವಕಾಶಗಳು ಕೊಟ್ಟು ಕೃಷಿ ಉತ್ಪನ್ನಗಳನ್ನ ಮಾಡಿ ವಿದೇಶಕ್ಕೆ ರಫ್ತು ಮಾಡಿದಾಗ ಎಷ್ಟೋ ಜನಕ್ಕೆ, ಅಟ್ಲೀಸ್ಟ್ 100ರಲ್ಲಿ 1% ಜನಕ್ಕೆ ಉದ್ಯೋಗಾವಕಾಶ ಸಿಗುತ್ತೆ. ಸೃಷ್ಟಿ ಮಾಡಲಿಲ್ಲ ಇವರು.
ನಿಜ.
ಆಮೇಲೆ ಸಣ್ಣ ಕೈಗಾರಿಕೆ, ಈಗ ಎಕ್ಸಾಂಪಲ್ ಆಗಿ ಕೊಡ್ತೀನಿ ಮೇಡಮ್. ಸಣ್ಣ ಕೈಗಾರಿಕೆಯವರು ಯಾವುದೋ ಒಂದು ಸಣ್ಣ ಉದ್ಯೋಗ ಒಂದು ಮಾಡ್ತಿರ್ತಾರೆ, ಸ್ಟಾರ್ಟ್ ಒಂದು ಯಾವುದೋ ಒಂದು ಪ್ರೊಡಕ್ಷನ್ ಮಾಡ್ತಿರ್ತಾರೆ. ಸಣ್ಣ ಕೈಗಾರಿಕೆ ಮಾಡೋದನ್ನೇ ದೊಡ್ಡ ಕೈಗಾರಿಕೆಯವ್ರಿಗೂ ಮಾಡೋಕ್ಕೆ ಇವರು ಪರ್ಮಿಷನ್ ಕೊಡ್ತಾರೆ. ಅದನ್ನ ಮೊದಲು ನಿಲ್ಲಿಸಬೇಕು. ಆಗ ಆಟೋಮೆಟಿಕ್ ಆಗಿ ಸಣ್ಣ ಕೈಗಾರಿಕೆಯವರು ಬಾಗ್ಲಾಕ್ಬೇಕಾಗಿ ಬರುತ್ತೆ. ಯಾರಿಗೆ ಯಾವ ಬಜೆಟಲ್ಲಿ ಅಥವಾ ಸಣ್ಣ ಕೈಗಾರಿಕೆ ಅಂದರೆ ಈ ಈ ಕ್ಷೇತ್ರ ಅಥವಾ ಈ ಉತ್ಪನ್ನಗಳನ್ನು ಮಾತ್ರ ನೀವು ಮ್ಯಾನುಫ್ಯಾಕ್ಚರ್ ಮಾಡಬೇಕು, ಅಥವಾ ದೊಡ್ಡ ಕೈಗಾರಿಕೆಗಳಂದ್ರೆ ಇದನ್ನ ನೀವು ಮಾಡಬೇಕು ಅನ್ನುವಂತಹ ಕಾಯ್ದೆಗಳು ಬರಬೇಕಾಗತ್ತೆ. ಸೊ ಇದನ್ನ ಹೆಚ್ಚಾಗಿ ನಾವು ನೋಡ್ತೀವಿ ಮೇಡಮ್. ನಾವು ಮೊದ್ಲಿಂದನೂ ಅದೇ ನೋಡಿ, ಆ ಕಾಲದಲ್ಲಿ ಇವರೆಲ್ಲ ಹೇಳ್ತಾರೆ ಕಾಂಗ್ರೆಸ್ನ ಇನ್ನಿಲ್ದಂತೆ ಜರಿತಾರೆ, ನೆಹರು ಅವ್ರು ಏನ್ ಮಾಡಿದ್ರು, ನೆಹರು. ನಾನು ಎಲ್ಲರಿಗೂ ಒಂದೇ ಪ್ರಶ್ನೆ ಕೇಳ್ತಿರ್ತೀನಿ, ನೆಹರು ಕಾಲದಲ್ಲಿ ನಮ್ಮ ಮುತ್ತಾತ ಅಥವಾ ತಾತ ಒಂದನೇ ಕ್ಲಾಸ್ ಓದಿರ್ಲಿಲ್ಲ. ಆಮೇಲೆ ನಮ್ಮ ಅಪ್ಪ 10th ಓದಿರ್ತಾರೆ, ನಾನು ಡಿಗ್ರಿ ಓದಿರ್ತೀನಿ, ನನ್ನ ಮಕ್ಕಳು ಪ್ರೊಫೆಷನಲ್ ಡಿಗ್ರಿ ಮಾಡಿರ್ತಾರೆ. ವ್ಯತ್ಯಾಸ ಇದೆ ಅವ್ರಿಗಿದ್ದ ತಿಳುವಳಿಕೆಗೂ ನನಗಿರೋ ತಿಳುವಳಿಕೆಗೂ. ನೀವು ಅದನ್ನ ಹಿಡ್ಕೊಂಡು ಇವತ್ತಿಗೂ ಮಾತಾಡ್ತಿದ್ದೀರಂದ್ರೆ ನೀವೆಂಥ ಮೂರ್ಖರು. ಅವತ್ತು ದೇಶದ ಪರಿಸ್ಥಿತಿ ಏನಿತ್ತು, ಇವತ್ತು 2025ಕ್ಕೆ ಹೋಗ್ಬಿಟ್ಟು ನಾವು ಯಾವತ್ತೋ ಸ್ವಾತಂತ್ರ್ಯ ಬಂದಿದ್ದ ದಿನಾನ ಕಂಪೇರ್ ಮಾಡಿ ಮಾತಾಡೋಷ್ಟು ಶತಮೂರ್ಖರಿದ್ದಾರೆ ಈ ದೇಶದಲ್ಲಿ ಅಂತಾನೆ ನನಗೆ ಎಷ್ಟೋ ಸಲ ಬೇಜಾರಾಗುತ್ತೆ. ಅವತ್ತು ಇದು ಮಾಡಿದ್ರ ನೆಹರು ಅವರು ಮಾಡಿದ್ರ, ನೆಹರು ಅವರು ಮಾಡಿ, ಅವ್ರು ಮಾಡೋದ್ ಬೇಡ, ನೀವೇನ್ ಮಾಡಿದೀರಾ? 25ರಲ್ಲೇ ನಾವು ನಿಂತಿದ್ದಾಗ ನೀವೇನ್ ಮಾಡಿದ್ದೀರಾ? ನೀವು ಹೊಸದನ್ನ ಏನ್ ಕೊಡ್ತಿದ್ದೀರಾ ಯುವಕರಿಗೆ?
ಅಂದ್ರೆ ಅವ್ರು ಹೇಳೋದು, ಅವರು ಅವಾಗ ಮಾಡಿದಂತ ಡ್ಯಾಮೇಜ್ಗಳನ್ನೆಲ್ಲ ನಾವು ಇವಾಗ ಸರಿಪಡಿಸಿ ದೇಶವನ್ನ ಅಂದ್ರೆ ಅಭಿವೃದ್ಧಿ ಹೊಂದುತ್ತಾ ಇರೋ ರಾಷ್ಟ್ರಗಳ ಸಾಲಿಗೆ ಸೇರಿಸ್ತಾ ಇದ್ದೀವಿ ಅನ್ನೋದು ಅವ್ರ ವಾದ.
ಇಲ್ಲ ಮೇಡಮ್, ನಾನು ಇದನ್ನ ಒಪ್ಪಲ್ಲ. ಆಕ್ಚುಲಿ ಡ್ಯಾಮೇಜ್ಗಳು ಏನೂ ನಡೆದಿರ್ಲಿಲ್ಲ. ಡ್ಯಾಮೇಜ್ ಅಂದ್ರೆ ನೋಡಿ ಮೇಡಮ್, ನಮ್ಮ ರಾಷ್ಟ್ರ ದೇಶ ಯಾವ ಪರಿಸ್ಥಿತಿಯಲ್ಲಿತ್ತು, ದೇಶ ಒಟ್ಟಾರೆ ಒಂದು ನಮಗೆ ಒಂದು ಮ್ಯಾಪೇ ಇರಲಿಲ್ಲ ಒಂದು ಕಾಲದಲ್ಲಿ. ಇನ್ಕ್ಲೂಡಿಂಗ್ ಮ್ಯಾಪ್ ಕಾಂಗ್ರೆಸ್ ಇಂದಾನೆ ಬಂದಿತ್ತು ಅಂತ ಹೇಳ್ಬೋದು. ನಮ್ಮ ದೇಶ ಇಲ್ಲಿಗೆ ಇದೆ ಅಂತ ಅದೇನೋ ಹೇಳ್ತಾರಲ್ಲ, ಅದಕ್ಕೊಂದು ಭೂಪಟನೇ ಇರಲಿಲ್ಲ, ಅಲ್ಲಿಂದ ಹಿಡಿದು ಒಂದು ಗುಂಡು ಸೂಜಿ ಇರಲಿಲ್ಲ ಅಂತಲೇ ನಾವು ಹೇಳ್ತೀವಿ. ಅಲ್ಲಿಂದ ಹಿಡಿದು ಶಿಕ್ಷಣ ಕ್ಷೇತ್ರ, IT BT ಕ್ಷೇತ್ರ, ರಾಕೆಟ್, ಇವಾಗ ನಾವು ಸ್ಯಾಟಲೈಟ್ ಅಂತೀನಿ, ಇದನ್ನೆಲ್ಲಾನು ತಂದಿದ್ದು ಯೂನಿವರ್ಸಿಟಿಗಳು, IIT ಇವೆಲ್ಲಾನು ಕಟ್ಕೊಂಡು ಬಂದಿದ್ದು ಕಾಂಗ್ರೆಸ್ ಸರ್ಕಾರ. ಅವರ ಶಕ್ತಿ ಮೀರಿ ಅವರೂ ಸಹ ಮಾಡ್ಕೊಂಡು ಬಂದಿದ್ದಾರೆ. ಆಗಿನ ಕಾಲಘಟ್ಟ ನಾನು ಅದೇ ಹೇಳಿದೆ, ನಮ್ಮ ತಾತ ಏನೋ 0 ಓದಿದ್ರು, ನಮ್ಮ ಅಪ್ಪ 10th ಓದಿದ್ರು. 10th ಓದಿದ್ದವ್ರ ಕೈಯಲ್ಲಿ IT BT ಕೆಲಸ ಮಾಡಿ ಅಂದರೆ ಮಾಡೋಕ್ಕಾಗತ್ತಾ? ಅಥವಾ ಅವ್ರು ಏನೋ ಓದಿಲ್ದೇ ಇರೋ ಕಾಲದಲ್ಲಿ ಅವ್ರೇನೋ ಡ್ಯಾಮೇಜ್ ಮಾಡಿಬಿಟ್ರು ಅಂದರೆ ನಾವ್ ಹೆಂಗೆ ಹೇಳೋಕ್ಕಾಗತ್ತೆ? ಬಟ್ ಇವತ್ತು 25ರಲ್ಲಿ ನಿಂತಿದ್ದೀವಿ. ಇವತ್ತು ಆ ಮಾತನ್ನು ಬಿಟ್ಟು ನಾವು ಮುಂದುವರಿಬೇಕು. ನಾನು ಯಾವಾಗ್ಲೂ ನನ್ನ ಮನಸ್ಸಲ್ಲೂ ನಾನು ಒಂದು ವಿದ್ಯಾವಂತಳಾಗಿ ನಾನು ಹೇಳೋದು, ನಾವು ಯಾವತ್ತೂ ಅಭಿವೃದ್ಧಿಯತ್ತ ಮುಖ ಮಾಡಿ ನೋಡಬೇಕು. ಇನ್ನೇನು ಮಾಡ್ಬೋದು, ಇನ್ನೇನು ಮಾಡ್ಬೋದು, ಇನ್ನೇನು ದೇಶಕ್ಕೆ ಹೊಸ ಹೊಸ ತಂತ್ರಜ್ಞಾನವನ್ನು ಹೇಗೆ ಅಳವಡಿಸ್ಬೋದು. ಬೇರೆ ದೇಶಗಳು ಅದರಲ್ಲಿ ಮಗ್ನವಾಗಿದೆ, ನಮ್ಮಿದ್ರಲ್ಲಿ ಅದರಲ್ಲಿ ಇಲ್ಲ ಮೇಡಮ್. ನಾವು ಶ್ರೀರಾಮನ ದೇವಸ್ಥಾನ ಕಟ್ಟಿದ್ವಿ, ನಾವು ಕುಂಭಮೇಳ ಮಾಡ್ತಾ ಇದ್ದೀವಿ. ಯುವ ಜನತೆಯನ್ನ ಧರ್ಮದ ಕಡೆ ಎಳೆಯೋಕ್ಕೆ ಟ್ರೈ ಮಾಡ್ತಿದ್ದಾರೆ, ಧರ್ಮವನ್ನ ಬಿತ್ತಕ್ಕೆ, ಧರ್ಮದ ಕಿಚ್ಚನ್ನ ಹಚ್ಚೋದಕ್ಕೆ ಇವರು ಟ್ರೈ ಮಾಡ್ತಿದ್ದಾರೆ. ಯುವ ಜನತೆಯನ್ನ ವಿದ್ಯಾವಂತ ಸಮಾಜವನ್ನ ಸೃಷ್ಟಿ ಮಾಡಬೇಕು, ಅವರಿಗೆ ಒಳ್ಳೆ ವಿಜ್ಞಾನದ ದೃಷ್ಟಿಕೋನವನ್ನ ಮಕ್ಕಳಲ್ಲಿ ಬೆಳೆಸಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ಈಗ ಮಹಾಕುಂಭಮೇಳದ ಬಗ್ಗೆ ನೀವು ಪ್ರಸ್ತಾಪ ಮಾಡಿದ್ದಕ್ಕೇನೆ ಕೇಳಬೇಕಂತ ಅನ್ನಿಸ್ತು. ನಿಮ್ಮ AICC ಅಧ್ಯಕ್ಷರೇ ಹೇಳಿದ್ದು ಒಂದು ವಿವಾದಕ್ಕೆ ಕಾರಣ ಆಯಿತು, ಗಂಗೆಯಲ್ಲಿ ಸ್ನಾನ ಮಾಡಿಬಿಟ್ರೆ ಬಡತನ ಹೋಗೋದಿಲ್ಲ ಅಂತ. ಆಮೇಲೆ ಗೊತ್ತಲ್ಲ ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿಯಾದಂಥ ರಿಯಾಕ್ಟ್ಗಳು ಬರ್ತವೆ, ಕ್ಷಮೆ ಕೇಳಬೇಕು, ಅದು ಕೇಸ್ ಕೂಡ ಆಗೋಯ್ತು. ಅಂದ್ರೆ ಧರ್ಮಕ್ಕೆ ಅವಮಾನ ಮಾಡಿದ್ರು, ಹಿಂದೂ ರಾಷ್ಟ್ರ ಅಂತ ಎಲ್ಲ ನಾವು ಹೇಳ್ಕೊಳ್ತೀವಿ, ಹಿಂದೂಗಳಿಗೆ ಅವಮಾನ ಮಾಡಿದ್ರು ಅನ್ನೋ ತರ ಅದು ಕಂಪ್ಲೀಟ್ ಆಗಿ ಇನ್ನೊಂದು ದೃಷ್ಟಿಕೋನವನ್ನೇ ಪಡೆದುಕೊಳ್ತು. ಈ ತರದ ಬೆಳವಣಿಗೆ ಬಗ್ಗೆ ಹೇಳೋದಾದ್ರೆ ನೀವು ಈಗ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತೀರಾ, ನೀವು ನೋಡಿರ್ತೀರಾ ಯಾವ ರೀತಿ ಅಂತ. ಸೊ ಇದು ಯಾವ ತರ ಜನ ಇದಕ್ಕೂ ಕನ್ಫ್ಯೂಷನ್ಸ್, ಏನ್ ಈ ತರ ಕಿತ್ತಾಡ್ತಾರೆ ಧರ್ಮ ಧರ್ಮ ಅಂತ ಅಂದಾಗ ಇಲ್ಲಿ ಯಾವ್ದಕ್ಕೆ ವ್ಯಾಲ್ಯೂ ಮಾಡ್ಬೇಕು ಹಾಗಾದ್ರೆ ಅಂತ.
ಮೇಡಮ್, ನಾನು ಹೇಳೋದಿಷ್ಟೇ, ನಮ್ಮ ದೇಶದಲ್ಲಿ ಎಷ್ಟೇ ಧರ್ಮಗಳಿದೆ ಎಲ್ಲಾನು ಗೌರವಿಸೋಣ. ಕುಂಭಮೇಳ ಅಂದ ತಕ್ಷಣ ನಾನು ಎಲ್ಲ ದೇವರ ಭಕ್ತಳು, ನಾನು ಸಹ ಹಿಂದೂ ಧರ್ಮದಲ್ಲಿ ಹುಟ್ಟಿದವಳು, ನಾನು ವೈಯಕ್ತಿಕವಾಗಿ ಹಿಂದೂ ಧರ್ಮ ಅಂತ ನಾನು ಹೇಳ್ತೀನಿ. ಹಾಗಂತ ಬೇರೆ ಧರ್ಮಗಳನ್ನ ದ್ವೇಷ ಮಾಡಬೇಕು ಅಂತೇನಿಲ್ಲ, ನೀವು ಕುಂಭಮೇಳಕ್ಕೆ ಹೋಗ್ಬೇಡಿ ಅಂತ ನಾವು ಹೇಳಿಲ್ಲ. ಅವರು ವೈಯಕ್ತಿಕವಾಗಿ ಕೊಟ್ಟಿರೋದು ಮೋಸ್ಟ್ಲಿ ಅಲ್ಲಿ ಅಮಿತ್ ಶಾ ಅವರು ಸ್ನಾನ ಮಾಡಿದಾಗ ಅಂತ ನನಗನ್ಸುತ್ತೆ. ಅವ್ರು ಹೇಳಿದಾಗ ಅದು ಇಂಡೈರೆಕ್ಟಾಗಿ ಹೇಳಿರ್ಬೋದೋ ಏನೋ. ಈಗ ನಾವು ಕೆಲವ್ರಿಗೆ ಹೇಳ್ತೀವಿ, ಏ ಮಾಡೋದೆಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಟ್ರೆ ನಿನ್ನ ಪಾಪ ಕಳೀತಾ ಅಂತ. ಅಂದರೆ ನೀವು ಮಾಡ್ತಿರೋ ತಪ್ಪುಗಳಿಗೆ ಇದು ಪ್ರಾಯಶ್ಚಿತವ ಅನ್ನೋ ಪ್ರಶ್ನೆನ ಅವರು ಕೇಳಿದ್ದಾರೆ. ನೀವೇನು ಕುಂಭಮೇಳಕ್ಕೆ ಹೋಗ್ಬಿಡಿ ಅಂತ ಅವರು ಹೇಳಿಲ್ಲ. ಅಂದರೆ ಪುಣ್ಯಸ್ನಾನ ಮಾಡ್ತೀರಾ, ಸ್ನಾನ ಮಾಡೋದ್ರಿಂದ ಬಡತನ ತೊಲಗಲ್ಲ, ದೇಶದ ಅಭಿವೃದ್ಧಿನ ಮಾಡಿ, ದೇಶದಲ್ಲಿ ಜನರಿಗೆ ಸೌಲಭ್ಯಗಳನ್ನ ಕೊಡಿ. ನಾನು ಇಷ್ಟೊತ್ತು ಹೇಳಿದ್ದು ಯುವ ಜನತೆಗೆ ಸೌಲಭ್ಯಗಳನ್ನ ಕೊಡಿ ಅಂದರೆ ಅವರು ಇಂಡೈರೆಕ್ಟ್ ಆಗಿ ಮನವರಿಕೆ ಮಾಡಿಸಿದ್ದಾರೆ. ಈ ರೀತಿ ಕುಂಭಮೇಳ ಅನ್ನೋದು ನೀವು BJPಯವರು ಮುಂದೆ ತಂದು, ಹಿಂದುತ್ವನ ಮುಂದೆ ತಂದು, ಅಥವಾ ದೇವರನ್ನ ಮುಂದೆ ತನ್ನೋದಕ್ಕಿಂತಲೂ ಯುವ ಜನತೆಯಲ್ಲಿ ಜ್ಞಾನದ ಶಕ್ತಿಯನ್ನ, ವಿಜ್ಞಾನದ ಶಕ್ತಿಯನ್ನ ಬೆಳೆಸಿ ಅಂತ ಅಷ್ಟೇ ಹೇಳಿರೋದು. ನಾವು ಯಾವ ಹಿಂದೂ ದೇವರಿಗೂ ಯಾವುದೇ ಒಂದು ಇದಕ್ಕೂ ವಿರೋಧಿಗಳಲ್ಲ. ಅವರಿಗಿಂತಲೂ ಹೆಚ್ಚಾಗಿ ನೀವು ನೋಡಿ, ಕರ್ನಾಟಕದಲ್ಲಿ 10,600 ಎಕರೆ ಅನ್ಸುತ್ತೆ, ಅಷ್ಟು ಎಕರೆ ಭೂಮಿ ಇವಾಗ ನಮ್ಮ ಮುಜರಾಯಿ ಖಾತೆ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿಯವರ ನೇತೃತ್ವದಲ್ಲಿ ಮತ್ತೆ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಈ ಗುಡಿಮಾನ್ಯಗಳು ಅಥವಾ ದೇವಸ್ಥಾನದ ಅಕ್ಕಪಕ್ಕ ಜಾಗಗಳೇನಿತ್ತು, ಇಂಥ ಜಾಗಗಳನ್ನ ಅಲ್ಲಿನ ಕೆಲವೊಂದು ವ್ಯಕ್ತಿಗಳು ಅಥವಾ ಸಂಘ ಸಂಸ್ಥೆಗಳು ಎಲ್ಲ ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ರು. ಅದನ್ನು ಸುಮಾರು 10,600 ಎಕರೆ ಜಮೀನನ್ನ ಇವತ್ತಿನ ದಿವಸ ನಮ್ಮ ಕಾಂಗ್ರೆಸ್ನ ನೇತೃತ್ವದ ಮುಜರಾಯಿ ಖಾತೆ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಅವರು ಇವತ್ತಿನ ದಿವಸ ವಶಪಡಿಸ್ಕೊಂಡಿದ್ದಾರೆ. ಅದೇ ಬಿಜೆಪಿಯವರು ವಫ್ ವಫ್ ಅಂತ ಅಷ್ಟು ಎಳೆದವರು 1 ಎಕರೆ ಜಮೀನನ್ನ ವಶಪಡಿಸ್ಕೊಂಡಿದ್ರು ಮೇಡಮ್. ಇವರಲ್ಲಿ ಯಾವ ಹಿಂದುತ್ವ ಇದೆ? ಬರೀ ಮಾತಿನ ಹಿಂದುತ್ವ ಇದೆ.
ಬಟ್ ಈಗ ಪಾಯಿಂಟ್ ಔಟ್ ಮಾಡ್ತಿರೋದೇ ಕಾಂಗ್ರೆಸ್ ಅಂತ.
ಮಾಡಿ ತೋರ್ಸೋರು ಕಾಂಗ್ರೆಸ್ ಅವರು. ನೋಡಿ, ನಾವು ಸರ್ವಧರ್ಮವನ್ನ ಗೌರವಿಸ್ತೀವಿ, ಸಾಮರಸ್ಯವನ್ನ ನೋಡ್ತೀವಿ. ಅವರು ಬರೀ ವಿರೋಧ ಮಾಡ್ತಾರೆ, ನಾವ್ ಅದನ್ನೇ ಹೇಳ್ತೀವಿ. ಅವ್ರು ಏನೇ ಮಾತಾಡ್ಲಿ ಪಾಕಿಸ್ತಾನ್ ಭಜನೆ ಅವರು ಮಾಡ್ತಾರೆ, ನಾವ್ ಯಾವತ್ತೂ ಪಾಕಿಸ್ತಾನ ಅನ್ನಲ್ಲ. ನೀವು ನೋಡಿ ಬೇಕಾದ್ರೆ ಅವ್ರ ಟ್ವಿಟರ್ ನೋಡಿ, ಅವ್ರ ಕಾರ್ಯಕರ್ತರು ನೋಡಿ, ಅವರೇ ಭಜನೆ ಮಾಡ್ತಾ ಇರ್ತಾರೆ. ನಮಗೂ ಪಾಕಿಸ್ತಾನ್ಗೂ ಸಂಬಂಧನೇ ಇಲ್ಲ ಅಂತ ನಾವಿರ್ತೀವಿ. ನಾನು ಹೇಳೋದು ಎಲ್ಲಾ ಧರ್ಮಗಳನ್ನ ಗೌರವಿಸಿ. ಈ ನೀವು ಮಾಡಿ ಕುಂಭಮೇಳಕ್ಕೆ ಹೋಗಿ ದೇವ್ರನ್ನ ಪ್ರಾರ್ಥನೆ ಮಾಡಿ ಪೂಜೆ ಮಾಡಿ, ಬೇಡ ಅಂದವ್ರು ಯಾರು? ಇನ್ನೊಬ್ಬರನ್ನ ದೂಷಿಸುವುದನ್ನ ಹಕ್ಕನ್ನ ನಿಮ್ಗೆ ಯಾರು ಕೊಟ್ಟಿದ್ದಾರೆ? ಇನ್ನೊಬ್ಬರನ್ನ ದ್ವೇಷಿಸುವ ಇದನ್ನ ಯಾರು? ಆಮೇಲೆ ಕೋಮುವಾದವನ್ನ ಯಾಕೆ ಬಿತ್ತುತ್ತಾ ಇದ್ದೀರಾ? ನಾವು ಭಾರತ ದೇಶದಲ್ಲಿ ಎಲ್ಲಾ ಸರ್ವಧರ್ಮಗಳು ಇದ್ದೀವಿ, ಎಲ್ಲರೂ ಒಟ್ಟಾಗಿ ಬಾಳೋಣ ಸಾಮರಸ್ಯವಾಗಿ. ಯಾಕೆ ಇವರು ಕೋಮುವಾದದ ಬೀಜವನ್ನ ಬಿತ್ತೋದಕ್ಕೆ ನೋಡ್ತಾರೆ? ಯಾವುದೋ ಒಂದು ಸಣ್ಣ, ನನಗೆ ಯಾವಾಗ್ಲೂ ಅನ್ಸುತ್ತೆ, ಗೋಹತ್ಯೆ ಕಾಯ್ದೆನ ತರ್ತಾರೆ. ಆದ್ರೆ ನೀವು ಇದೇ ಇವಾಗ ಗೂಗಲ್ ಮಾಡಿ ನೋಡಿ, ಭಾರತ ಇಡೀ ವಿಶ್ವದಲ್ಲೇ 2ನೇ ಹೈಯೆಸ್ಟ್ ಬೀಫ್ ಎಕ್ಸ್ಪೋರ್ಟ್ ಅಲ್ಲಿದೆ. ಇದಕ್ಕೆ ಏನು ಉತ್ತರ ಕೊಡ್ತಾರೆ ನಮ್ಮ ಮೋದಿ ಸಾಹೇಬ್ರು? ಅಂದ್ರೆ ನ್ಯೂನ್ಯತೆಗಳು ಸಾವಿರಾರು ಇರುತ್ತೆ. ಪ್ರಶ್ನೆ ಒಂದನ್ನೇ ಮಾಡೋದಲ್ಲ, ಎಲ್ಲಾನು ಪ್ರಶ್ನೆ ಮಾಡ್ಬೇಕಾಗತ್ತೆ. ಗೋಹತ್ಯೆ ನಿಯಂತ್ರಣ ಕಾಯ್ದೆ ತಂದಾಗ ಹೆಣ್ಣು ಕರು ಮತ್ತು ಗಂಡು ಕರು ಅಂತ ನಮ್ಮ ವಿಧಾನಸಭೆಯಲ್ಲೇ ಇದೊಂದು ಇದನ್ನ ಹೊರಡಿಸ್ತಾರೆ. ಗಂಡು ಕರುಗಳನ್ನ ಇನ್ಮೇಲೆ ಕಸಾಯಿಖಾನೆಗೆ ಕೊಡೋ ಹಾಗಿಲ್ಲ ಅಂತ. ಅವಾಗ ಎಲ್ಲಾ ಕಡೆ ಟ್ರೋಲ್ಸ್ ಬರುತ್ತೆ. ಆರ್ ಅಶೋಕ್ ಅವರು ಮನೆ ಮುಂದೆ ಕಟ್ಬಿಡೋಣ ತಗೊಂಡೋಗಿ, I think ಅವ್ರು ಹೋಮ್ ಮಿನಿಸ್ಟರ್ ಆಗಿದ್ರು ಅನ್ಸುತ್ತೆ. ನಿಂತಿದ್ಯಾ ಮೇಡಮ್? ನಿಲ್ಲಿಸ್ತ್ರ ಅವ್ರ ಗೌರ್ಮೆಂಟ್ ಅಲ್ಲಿ? ದೇಶದಲ್ಲಿ ನಿಂತಿದ್ಯಾ?
ಬಟ್ ಈಗ ಅದು ಹೌದು.
ಹೇಳಿಕೆ ಆಗ್ತಿದೆ.
ಬಟ್ ಈಗ ರೀಸೆಂಟ್ ಆಗಿ ಆದಂತಹ ಗೋಹತ್ಯೆಗೆ ಸಂಬಂಧಪಟ್ಟ ಹಾಗೇನೆ ಚಾಮರಾಜಪೇಟೆಯಲ್ಲಿ ಆಗಿದ್ದನ್ನ ನೋಡಿದ್ರಿ, ಅದಕ್ಕೊಂದಷ್ಟು ವಿವಾದ ಪಡೆದುಕೊಳ್ತು.
ವಾಸ್ತವವಾಗಿ
ಯಾರು ಮಾಡಿದ್ರೋ ಏನೋ, ಯಾರೋ ಅಮಾಯಕನನ್ನ ಬಲಿ ಮಾಡ್ತಿದ್ದಾರೆ, ಇದ್ರ ಹಿಂದೆ ದೊಡ್ಡ ಗುಂಪೆ ಇದೆ, ಕಾಂಗ್ರೆಸ್ ಸರ್ಕಾರದಲ್ಲೇ ಈ ರೀತಿಯಾಗಿ ಗೋವುಗಳಿಗೆ ಉಳ್ಗಾಲ ಇಲ್ಲ ಅನ್ನುವಂತ ಮಾತನ್ನ ಬಿಜೆಪಿಯವರು ಹೇಳ್ತಾ ಬಂದ್ರು.
ಮೇಡಮ್, ಈ ವಿಷಯಕ್ಕೆ ಬಂದಾಗ ನಾನು ಹೇಳ್ತೀನಿ, ಎಲ್ಲ ಈಗ ನಾವು ಹಿಂದೂ ಮುಸ್ಲಿಂ, ಈಗ ಜೈಲಲ್ಲಿ ಎಷ್ಟು ಜನ ಇರ್ತಾರೆ ಮೇಡಮ್? ಹಿಂದೂಸ್ ಮುಸ್ಲಿಮ್ಸ್ ಮಾತ್ರ ಇರ್ತಾರೆ, ಹಿಂದೂಸ್ ಇರಲ್ವಾ? ಕ್ರಿಶ್ಚಿಯನ್ ಮಾತ್ರ ಇರ್ತಾರ, ಹಿಂದೂಸ್ ಇರಲ್ವಾ? ನಾನು ಹೇಳೋದು, ಯಾರೋ ಒಬ್ಬ ತಲೆ ಕೆಟ್ಟವನು, ಅವನು ವೈಯಕ್ತಿಕವಾಗಿ ಅವನಿಗೆ ಏನ್ ಪ್ರಾಬ್ಲಮ್ ಇತ್ತೋ ಏನೋ ಗೊತ್ತಿಲ್ಲ, ಮನುಷ್ಯರ ತಲೆನೇ ಕಡಿಯೋ ಜನ.
ನಾನಿಲ್ಲಿ ಯಾವುದೇ ಜಾತಿ ಅಂತ ಹೇಳ್ತಿಲ್ಲ, ಅವರು ಯಾವ ಕಾರಣಕ್ಕೆ ಅದನ್ನ ತಪ್ಪು ಮಾಡಿದ್ದಾರೆ, ತಪ್ಪು ಮಾಡಿರ್ತಾರೆ. ಈಗ ನಮ್ಮ ರಾಜ್ಯದಲ್ಲಿ ಜೈಲುಗಳಲ್ಲಿರೋರು ಎಷ್ಟೋ ಜನ ಹಿಂದೂಗಳು ತಲೆ ಕಡ್ದು ಹೋಗಿರೋರು ಇರ್ತಾರೆ. ಅವನು ಯಾವ ಕಾರಣಕ್ಕೆ ಮಾಡಿರ್ತಾನೋ ಅವನಿಗೆ ಶಿಕ್ಷೆ ಕೊಡ್ಲಿ. ಅವನು ಯಾವ ಜಾತಿ ಆಗಿರ್ಬೋದು, ಯಾವ ಧರ್ಮ ಆಗಿರ್ಬೋದು, ಅವನಿಗೆ ಕಠಿಣವಾದ ಶಿಕ್ಷೆ ಕೊಡ್ಲಿ. ನಾವೇನು ಬೇಡ ಅಂತ ಹೇಳಲಿಲ್ಲ. ಅಥವಾ ಅವನಿಗೆ ಒಂದು ಕೈಯ ಕಾಲ ತೆಗೀಲಿ ಅಂದ್ರೂ ನಾವೇನು ಅದಕ್ಕೆ ವಿರೋಧ ಮಾಡಲ್ಲ. ಹಾಗಂತ ಇದು ಕಾಂಗ್ರೆಸ್ ಮಾಡಿಸಿದೆ ಅಂದ್ರೆ ಅದು ತಪ್ಪಾಗತ್ತೆ. ನಿಮ್ಮ ಬಿಜೆಪಿಯಲ್ಲೂ ಸಾಕಷ್ಟು ಆ ರೀತಿ ಈಗ ಹೆಣ್ಣು ಮಕ್ಕಳ ದೌರ್ಜನ್ಯಗಳಿಗೆ ಇವ್ರ ಹತ್ರ ಉತ್ತರ ಇದೆಯಾ? ಇವತ್ತಿಗೂ ಮಣಿಪುರದಲ್ಲಾದಂಥ ಘಟನೆಗಳಿಗೆ ಮೋದಿಯವರು ತಿರುಗಿ ನೋಡ್ಲಿಲ್ಲ. ಬೆತ್ತಲೆಯಾಗಿ ಹೆಣ್ಣು ಮಗುನ ಬೀದಿಯಲ್ಲಿ ಎಳ್ಕೊಂಡ್ ಬಂದಾಗ ಅದು ನಿಮಗೆ ಕಣ್ಣಿಗೆ ಕಾಣಿಸಲ್ವಾ? ಸೊ ಈ ರೀತಿ ವಿಷಯಗಳಿಗೆ ಹೆಣ್ಣಿನ ಭದ್ರತೆ ಅಂತ ಬಂದಾಗ ಹೆಣ್ಣಿನ ದೌರ್ಜನ್ಯಗಳಿಗೆ ಯಾರೂ ಧ್ವನಿ ಎತ್ತಲ್ಲ. ನಾನು ಎಷ್ಟೋ ಸರಿ ಇದನ್ನ ಪ್ರಶ್ನೆ ಮಾಡಿದ್ದೀನಿ. ಯಾರೇ ಇವಾಗ ಹೆಣ್ಣು ಮಕ್ಕಳ ದೌರ್ಜನ್ಯಗಳು ನಮ್ಮ ಕರ್ನಾಟಕದಲ್ಲಿ ನಡೆದಾಗ್ಲೂ ನಮ್ಮ ಶೋಭಾ ಕರಂದ್ಲಾಜೆ ಅವರಿದ್ದಾರೆ, ಅವ್ರು ಯಾವತ್ತೂ ಒಂದಿನ ಉಸಿರೆತ್ತಲ್ಲ, ಹೆಣ್ಮಕ್ಳ ಪರವಾಗಿ ನಿಲ್ಲಲ್ಲ. ಇವಾಗ ಮಣಿಪುರದಲ್ಲಿ ಆಗಿರೋದಕ್ಕೆ ನೀವು ಯಾವುದೇ ಬಿಜೆಪಿ ಲೀಡರ್ಸ್ನ ತಗೊಳ್ಳಿ, ಒಬ್ರು ಅದ್ರ ಬಗ್ಗೆ ಚಕಾರ ಎತ್ತಲ್ಲ. ಮಣಿಪುರ ಭಾರತದಲ್ಲಿ ಇಲ್ವಾ ಅಂತ ನಮ್ಮ ಪ್ರಶ್ನೆ. ಯಾವುದೋ ಒಂದು ವಿಷಯ ನೀವು ಹಿಂದುತ್ವವನ್ನ ಮುಂದೆ ಇಟ್ಕೊಂಡು ನಿಮ್ಮ ಓಟಿನ ಆಸೆಗೋ ಅಥವಾ ಬೇರೆ ನಿಮ್ಮ ಅಧಿಕಾರದ ದುರಾಸೆಗೋ ಮಾಡುವಂತಹ ಕೆಲಸಗಳನ್ನ ಬಿಟ್ಟು ಬಿಜೆಪಿಯಲ್ಲಿ ಸಾಕಷ್ಟು ನ್ಯೂನ್ಯತೆಗಳಿದೆ ಮೇಡಮ್. ಮಾತಾಡ್ಬೇಕಂದ್ರೆ ಅಂಕಿ ಅಂಶ ಸಾಕಷ್ಟಿದೆ.
ಅದು ಹೋದ್ರೆ ಆರೋಪ ಪ್ರತ್ಯಾರೋಪ ಅವ್ರ ಮೇಲೆ ಹೇಳುವಂಥದ್ದು ಸಹಜ. ಬಟ್ ಈಗ
ಆದ್ರೆ ತಪ್ಪು ನಾವ್ ಯಾವತ್ತೂ ಕಾಂಗ್ರೆಸ್ ಅವ್ರಿಗೆ ತಪ್ಪು ತಪ್ಪೆ, ಅವರಿಗೆ ಶಿಕ್ಷೆ ಕೊಡ್ಲಿ, ನಾವ್ ಯಾವತ್ತೂ ಅದನ್ನ ಓಲೈಸ್ಕೊಂಡಿಲ್ಲ.
ನೋಡೋಣ, ಇನ್ನು ಬಜೆಟ್ ವಿಚಾರವಾಗೇ ಸಾಕಷ್ಟು ಮಾತಾಡಿದ್ವಿ, ಒಂದಷ್ಟು ಅಸಹನೆ ಇರೋದಂತೂ ಕಾಣಿಸ್ತಾ ಇದೆ. ನೋಡೋಣ ಇನ್ನು ಯಾವ್ಯಾವ ನಾಯಕರು ಏನೇನು ಹೇಳಿದ್ದಾರೆ ಅಂತ. But thank you so much. ನೀವು ಇದುವರೆಗೂ Budget ಬಗ್ಗೆ ಜೊತೆಗೆ ನಿಮ್ಮ ಪಕ್ಷದ ಬಗ್ಗೆ ಕೆಲವೊಂದು ಸಿದ್ಧಾಂತಗಳ ಬಗ್ಗೆ ಒಂದಷ್ಟು ಮಾತನಾಡಿದ್ದೀರಾ.
Thank you. Thank you ma'am.
Thank you so much.
Thank you ma'am.